ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಮೆ ಅನಾವರಣ ಮಾಡ್ತಕ್ಕಂಥದ್ದು ದಿನಾಂಕ ನಿಗದಿ ಆಗಬೇಕಾಗಿದೆ. ಮಾನ್ಯ ತಹಶೀಲ್ದಾರರು, ನಮ್ಮ ಸೋಷಿಯಲ್ ವೆಲ್ಫೇರ್ ಆಫೀಸರು, ನಮ್ಮ ತಹಶೀಲ್ದಾರ್, ನಮ್ಮ ಅದೇ ರೀತಿ ನಮ್ಮ ಚೀಫ್ ಆಫೀಸರು ಹಾಗೂ ಎಲ್ಲ ನಮ್ಮ ದಲಿತ ಸಂಘದ ಮುಖಂಡರುಗಳು, ಎಲ್ಲ ಮುಖಂಡರುಗಳು ಕೂಡ ಇದ್ದಾರೆ. ಈಗ ಜನವರಿ 26ರಂದು ಇದನ್ನು ಅನಾವರಣ ಮಾಡಬೇಕು ಅಂತಕ್ಕಂಥ ಉದ್ದೇಶವನ್ನು ಇಟ್ಕೊಂಡು ದಿನಾಂಕನೂ ಕೂಡ ನಿಗದಿ ಮಾಡಿದ್ದು, ಕಾರಣಾಂತರದಿಂದ ಮುಂದೆ ಹೋಯಿತು. ಮೊನ್ನೆ ನಮ್ಮ ಮಾನ್ಯ ಸಮಾಜ ಕಲ್ಯಾಣ ಸಚಿವರು ಎಚ್.ಸಿ. ಮಹದೇವಪ್ಪವರು ಹೊಳೆನರಸೀಪುರಕ್ಕೆ ಕಾರ್ಯಕ್ರಮ ನಿಮಿತ್ತ ಹೋಗ್ಬೇಕಾದ್ರೆ ಅವರು ಕೂಡ ಬಂದು ನೋಡಿ ಹೋಗಿದ್ದಾರೆ. ನಾವು ಸ್ವಾಗತ ಮಾಡ್ತೇವೆ. ಮಾನ್ಯ ಕೃಷ್ಣ ಬೈರೇಗೌಡರು ಅವರು ಕೂಡ ಒಟ್ಟಿಗೆ ಈಗಾಗಲೇ 2-3 ಬಾರಿ ಚರ್ಚೆ ಮಾಡಿದೆ. ಗುರುವಾರ ಮಾನ್ಯ ಕೃಷ್ಣ ಬೈರೇಗೌಡರನ್ನ ಹೋಗಿ ಭೇಟಿ ನೀಡಿ ಒಂದು ಸೂಕ್ತವಾದಂಥ ದಿನಾಂಕ, ಯಾಕೆಂದರೆ ಇದೆಲ್ಲ ಲಾನ್ ಇವೆಲ್ಲ ಡೆವಲಪ್ ಮಾಡಬೇಕಾಗಿದೆ. ಬರೀ ಇದು ಇಷ್ಟು ಮಾತ್ರ ಮುಖ್ಯ ಅಲ್ಲ, ಇದು ಲಾನ್ ಮುಂದೆ ಆಗ್ತಾ ಹೋದರೆ ಇದು ಸರಿಯಾಗಲ್ಲ. ಒಂದೆರಡು ಚಿಕ್ಕ ಮರಗಳಿದ್ದಾವೆ, ಅದು ತೆರವುಗೊಳಿಸ್ಬೇಕು ಅಂತ ಕೆಲವರೆಲ್ಲ ಅಭಿಪ್ರಾಯ ಮಾಡಿದ್ದಾರೆ. ಅದನ್ನು ಕೂಡ ತೆರವುಗೊಳಿಸುವಂಥದ್ದು. ಕೆಲವು ಸಣ್ಣ ಪುಟ್ಟ ಆಲ್ಟ್ರೇಷನ್ ಹೇಳಿದ್ದಾರೆ, ಅದನ್ನು ಕೂಡ ಆಲ್ಟ್ರೇಷನ್ ಮಾಡ್ತಕ್ಕಂಥದ್ದಕ್ಕೆ. ಆಮೇಲೆ ಅಂಬೇಡ್ಕರ್ ಸ್ಟ್ಯಾಚುಗೆ ಮೇಲೆ ಹೋಗಿ ಗೌರವಪೂರ್ವಕವಾಗಿ ಹಾರ ಹಾಕ್ತಕ್ಕಂಥ ಸಂದರ್ಭದಲ್ಲಿ ಸ್ವಲ್ಪ ಒಂದೂವರೆ ಸ್ಟೆಪ್ ಮಾಡಲಿಕ್ಕೆ ಡೈರೆಕ್ಷನ್ ಕೊಟ್ಟಿದ್ವಿ. ಪುಷ್ಪಾರ್ಚನೆ, ಪುಷ್ಪಮಾಲೆ ಹಾಕ್ತಕ್ಕಂಥದ್ದಕ್ಕೆ ಸ್ವಲ್ಪ ನಾವು ತುಂಬ ಕಷ್ಟಪಡಬೇಕಾಗ್ತದೆ. ಅಲ್ಲಿ ಒಂದು ಸೈಡ್ನಲ್ಲಿ ಒಂದು ಸ್ಟೆಪ್ ಮಾಡಲಿಕ್ಕೆ ನಾವು ಮಾನ್ಯ ತಹಶೀಲ್ದಾರ್ ನಾವು ವಿಸಿಟ್ ಮಾಡಿದ್ದೇವೆ, ಅದನ್ನು ಕೂಡ ಮಾಡಿಸ್ಕೊಟ್ಟು. ಏಕೆಂದರೆ ಬಂದಂಥ ಸಂದರ್ಭದಲ್ಲಿ ಸಣ್ಣ ಪುಟ್ಟ ಯಾವುದೇ ರೀತಿಯಾದಂಥ ವ್ಯತ್ಯಾಸಗಳು ಇರಬಾರ್ದು ಅನ್ನೋ ಒಂದು ಅಭಿಪ್ರಾಯದಲ್ಲಿ ಇವತ್ತು ಅಫಿಷಿಯಲಿ ಇವತ್ತೆಲ್ಲ ಮೀಟಿಂಗ್ ಕೂಡ ಮಾಡಿದ್ದೀವಿ. ಈ ಕೆಲಸನೂ ಕೂಡ ಚೆನ್ನಾಗಾಗಿದೆ. ಇನ್ನೊಂದು ನಾವು 3-4% ಕೆಲಸಗಳಿದೆ. ಈ ಮುಂಭಾಗ ಲಾನು ವಗೈರೆ ಇವೆಲ್ಲ ಕೂಡ ಆಗಿದೆ. ಆಮೇಲೆ ಸ್ಟೋನನ್ನು ಎಲ್ಲ ಅನಾವರಣ ಮಾಡಿಸ್ಬೇಕು ಅನ್ನೋದ್ರ ಬಗ್ಗೆನೂ ಕೂಡ ಚರ್ಚೆ ಮಾಡಿ ಒಂದು ಉನ್ನತ ಮಟ್ಟದ ಒಂದು ಕಾರ್ಯಕ್ರಮವನ್ನು ಮಾಡಲಿಕ್ಕೆ ಹಿಂದೆನೂ ಕೂಡ ಪೂರ್ವಭಾವಿಯಾಗಿ ಮೀಟಿಂಗ್ ಮಾಡಿದ್ದೇವೆ. ಅದಕ್ಕೆ ಅನುಗುಣವಾಗಿ ದಿನಾಂಕ ಏನು ನಿಗದಿ ಆಗುತ್ತೋ ಆ ದಿನಾಂಕಕ್ಕೆ ಪೂರ್ವದಲ್ಲಿ ಒಂದು ಮೀಟಿಂಗ್ ಕೂಡ ಮಾಡಿ ಎಲ್ಲ ಅಧಿಕಾರಿಗಳು, ಎಲ್ಲ ಸಂಘಟನೆಗಳವರು, ಎಲ್ಲ ಗುತ್ತಿಗೆದಾರರನ್ನೆಲ್ಲ ಕರೆಸಿ ಅವರ ಸಲಹೆ ಮಾರ್ಗದರ್ಶನದಲ್ಲಿ ಒಟ್ಟಾರೆ ಒಂದು ಗೌರವಪೂರ್ವಕವಾಗಿ ಅನಾವರಣ ಮಾಡಿಸ್ತಕ್ಕಂಥದ್ದು ನಮ್ಮೆಲ್ಲರ ಜವಾಬ್ದಾರಿಯಾಗಿದೆ. ಅದಕ್ಕನುಗುಣವಾಗಿ ಮುಂದುವರಿತೀವಿ ಅಂತಕ್ಕಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇವೆ. ಎಲ್ಲ ನಮ್ಮ ಚಂದ್ರಪ್ಪ, ಮಂಜು, ವೆಂಕಟೇಶ್, ಅದೇ ನಮ್ಮ ಗೋವಿಂದು, ಪುಟ್ಟಸ್ವಾಮಿ ಅವರು, ಅನೇಕ ನಮ್ಮ ರವಿ ಅವರು ಇರ್ಬೋದು, ಅನೇಕ ಮುಖಂಡರುಗಳು, ಧರಣೀಶ್ ಅವರು ಎಲ್ಲ ಇದ್ದಾರೆ. ಇದು ಕೂಡ ನಮ್ಮ BCM Manjanna ಅವರು ಇದ್ದಾರೆ, ಇದರಲ್ಲಿ ಲಕ್ಷ್ಮಣ್ ಅವರು ಇದ್ದಾರೆ, ಅನೇಕ ಮುಖಂಡರು.
ನಾನು ಇವನ್ ತಗೊಳ್ಳಿ, ವಿನೋದ್ ತಗೊಳ್ಳ ಇಲ್ಲಿ.
ಅಲ್ಲೇ ಬಂದೆ 2 ನಿಮಿಷ welcome
ಇದನ್ನು ಇದ್ರ ಅವೆರಡು ಹಲಸಿನ ಗಿಡಗಳು ಹಾಕಿರೋ ಕುಣ್ದಂಗೆ ಆಗುತ್ತೆ. ಬೇಡ, ಬ್ಲಾಕ್ ಅಂಡ್ ವೈಟ್ ಬ್ಲಾಕ್, ಸರಿನಾ? ಬ್ಲ್ಯಾಕ್ ಅಂಡ್ ವೈಟ್ ಅಲ್ವಾ? ವಿನೋದು, ಇಲ್ಲಿ ನಮ್ಮ ಅಂಬೇಡ್ಕರ್ ಪ್ರತಿಮೆ ಸುತ್ತ ಸುತ್ತ ಏನೋ ನನ್ನ ಪ್ರಕಾರ ಒಂದು ಐದಾರು ಛತ್ರ ಹಾಕ್ಬೋದು. ಅದು ಇದು ನಮ್ಮ ಲಾನ್ ಇದೆಯಲ್ಲ, ಅದೊಂದು ಲೆವೆಲ್ ಮಾಡಿಸಿ ಎಲ್ಲ ರೆಡಿ ಮಾಡಿಸ್ತೀನಿ, ಒಂಚೂರು ಮಾಡ್ಕೊಡ್ಬಾ.
ಸೋಮಣ್ಣ ಕೊಡು ಕೊಡು. ಹಾಂ ಸರಿ ಆಯ್ತು, ಓಕೆ.
1, 2, 3, 4, 6 ಚದರ ಬರ್ಬೋದು.